ಕಾಂಗ್ರೆಸ್ಸಿನ ಬಹಿರಂಗ ವೇದಿಕೆಯಲ್ಲಿ ಬೆಳಗಾಮಲ್ಲಿ ಮುಖ್ಯಮಂತ್ರಿಗಳು ಹೊಡೆಯಕ್ಕೆ ಹೊರಟೋಗಿದ್ರಲ್ಲ, ಅದು ಯಾವುದೋ ಫಂಕ್ಷನಲ್ಲಿ ಯಾರೋ ಪಾಪ ಆಫೀಸರ್ ಒಬ್ಬರಿಗೆ, ನಾರಾಯಣ ಭರಮನಿ ಅವರು ಸ್ವಯಂ ನಿವೃತ್ತಿಗೆ ಮುಂದಾಗಿದ್ದರು. ಅದೆಲ್ಲ ಗೊತ್ತಿರೋ ಸುದ್ದಿ ಈಗ ಎಲ್ಲರಿಗೂ. ಇದು ಮುಜುಗರ ತಂದ ಮೇಲೆ ಸರ್ಕಾರಕ್ಕೆ, ಸರ್ಕಾರ ಏನು ಮಾಡ್ತು? ಇವತ್ತು ಮುಖ್ಯಮಂತ್ರಿಗಳು ಮತ್ತು ಗೃಹಮಂತ್ರಿಗಳೆಲ್ಲ ಅವ್ರನ್ನ ಏನೋ ಮನವೊಲಿಸಿದ್ರಂತೆ, ಅವ್ರ ಕರ್ತವ್ಯಕ್ಕೆ ವಾಪಸ್ ಬಂದಿದ್ದಾರೆ. That's okay. But ಅವ್ರು ಅದನ್ನು ವಾಪಸ್ ತಗೋತೀನೋ ಇಲ್ಲವೋ ಅಂತ ಅವರು ಏನೂ ಹೇಳಿಲ್ಲ, ಸರ್ಕಾರನೂ ಏನೂ ಹೇಳಿಲ್ಲ, ನಾವು ಅದನ್ನು ಒಪ್ಪಿದ್ದೀವೋ ಇಲ್ಲವೋ ಅನ್ನೋದನ್ನು ಅವರು ಏನೂ ಇನ್ನೂ ಹೇಳಿಲ್ಲ. ಜುಲೈ 6ರೊಳಗಡೆ ತಗೊಳ್ಳದೇ ಇದ್ದರೆ ಅವ್ರ ಆಫೀಸರ್ ಅದನ್ನು ಅಂಗೀಕಾರ ಅಂತ ಪರಿಗಣಿಸ್ತೀವಿ ಅಂತ ಅವ್ರೇನೋ ಹೇಳ್ದಂಗಿದೆ.
ಹೇಳಿದ್ರು ಗೃಹ ಇಲಾಖೆ.
ಸರ್ಕಾರ ಮಾಡ್ಬೋದು, that's okay. But ರಾಜಕೀಯ ಕೆಸರ ಚಾಟ ಹೇಗೆ? ಇದು ನಿಮ್ಮ ದರ್ಪದ ಪ್ರತೀಕ ಅಂತ ಅಶೋಕ್, ಮುಖ್ಯ ಸಚೇತಕ ಸರ್ಕಾರದ್ದು ಅಶೋಕ್ ಪಟ್ಟಣ್, ಇದು ಬಿಜೆಪಿ ಕುಮ್ಮಕ್ಕಿನಿಂದಾಗಿರಬೇಕು. ಇಷ್ಟು ದಿನ ಆದಮೇಲೆ ಯಾಕೆ ಬರೆದ್ರವರು? ಬರೆದ ಪತ್ರ ಈಗ ಯಾಕೆ ಬಂತು? ಮಿಸ್ಟರ್ ಅಶೋಕ್ ಪಟ್ಟಣ್, ನೀವೇನಾರು ನಮ್ಮ ನ್ಯೂಸನ್ನು ನೋಡೋರಾದರೆ ನನ್ನ 2 ಮಿನಿಟ್ಸ್ ಕಾಯಿರಿ, ನೀವು ಕೇಳಿದ್ದಕ್ಕೆ ಉತ್ತರ ಕೊಡ್ತೀನಿ. ಇನ್ನು ನೆಕ್ಸ್ಟ್ ಆಫೀಸರು ದೂರನ್ನು ಬರೆದಿದ್ದಾರಲ್ಲ, ಅಂದರೆ ಪತ್ರ ಬರೆದಿದ್ದಾರಲ್ಲ, ಅದರಲ್ಲಿ ಏನಂತ ಬರೆದಿದ್ದಾರೆ ಅವರು?
ಪತ್ರ
CM ಕಾರ್ಯಕ್ರಮದಲ್ಲಿ ಮಹಿಳೆಯರು ಯಾರಕ್ಕೆ ಬಂದು ಕಬ್ಬಾಟ ತೋರಿಸಿದ್ರು, ನಾನೆಲ್ಲ ಇನ್ಚಾರ್ಜ್ ಇದ್ದಿದ್ದು, ಇನ್ನೊಬ್ಬರು ಆಫೀಸರು DCP level SP level ಯಾರೊಬ್ಬರು ಇನ್ಚಾರ್ಜ್ ಇದ್ದರು, ಅಲ್ಲಿ ಯಾರೂ ಇರಲಿಲ್ಲ. ಏ ಬಾರಯ್ಯ, ಯಾರಯ್ಯ SP ಇಲ್ಲಿ ಅಂದರು.
ನಾನು ಹೋದೆ.
ನಾನು ಹೋದೆ, ಯಾರೂ ಇರಲಿಲ್ವಲ್ಲ ಅಂತ ನಾನು ನಮಸ್ಕಾರ ಹಾಕೊಂಡು ಹೋದೆ, ಒಂದು ಸಲ್ಯೂಟ್ ಹೊಡ್ಕೊಂಡು. CM ನನಗೆ ಕೈ ಎತ್ತಿ ಕಪಾಳ ಮೋಕ್ಷ ಮಾಡುವ ಥರ ಬಂದರು. ನಾನು ಆ್ಯಕ್ಚುಲಿ ಆ ಪಥದಲ್ಲಿ ಇದ್ದಂಗಿದೆ, ನಾನು ತಪ್ಪಿಸ್ಕೊಂಡೆ, ಹಿಂದಕ್ಕೋಗಿ ತಪ್ಪಿಸ್ಕೊಂಡೆ.
ಹೌದು, ಹಿಂದಕ್ಕೆ ಹೋದೆ ನಾನು.
ನಾನು ಮನೆಗೆ ಹೋದಾಗ ಭಾಳ ಅವಮಾನ ಆಯಿತು, ಮೌನ ಆಯಿತು, ಮಕ್ಕಳು ಹೆಂಡತಿ ಎಲ್ಲ ಬೇಜಾರಲ್ಲಿದ್ದರು ತುಂಬ. ನನ್ನ ಇಲಾಖೆಯವರು ನೈತಿಕ ಬೆಂಬಲ ಕೊಡಲಿಲ್ಲ.
ಅದನ್ನು ಹೇಳಿದ್ದಾರೆ.
ನನಗೆ ಅವ್ರ ಅರ್ಥನೇ ಆತ್ಮಸ್ಥೈರ್ಯನ ಕುಗ್ಗಿಸ್ಬಿಡ್ತು, ನನಗೆ ಅಪಮಾನ ಆಗೋಯ್ತು, ಹಂಗಾಗಿ ನಾನು VRS ತೊಗೊಂಡ್ಬಿಡ್ತೀನಿ, ದಯವಿಟ್ಟು ಬಿಟ್ಬಿಡಿ ನನ್ನನ್ನು ಅಂತ ಕಾಗದ ಬರ್ದಿದ್ದಾರಪ್ಪ, ಅಲ್ವಾ?
ಹಾಂ ಸರ್.
ಸೊ ಈಗ ಕ್ವಶನ್ನು ಏನು ಅಂತ, ಅದನ್ನು ಹಿಂದಕ್ಕೆ ಪಡೆಯೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದಿದ್ದ ಆಫೀಸರ್ಗೆ. Now let me ask the question to Mister Ashok Pattan ಎಂಬ ದೊಡ್ಡ ವ್ಯಕ್ತಿಗೆ, ನಿಮ್ಮ ಚೀಫ್ ಮಿನಿಸ್ಟರ್ ಮೇಲೆ FIR ಆಗಬೇಕಾ ಇಲ್ವಾ?
ಪಡಿಲೇಬೇಕಾ ಆಫೀಸರ್ ಮೇಲೆ ಕೈ ಎತ್ತಿದ್ದಕ್ಕೆ?
Yes, and it is a ದೂರು, ದೂರಾಗಿದೆ ಈಗ. Can this letter be treated as a ದೂರು by a third party, like ಈಗ ನೀವು ಇವತ್ತು ಮಾಡಿರೋ FIR ಪ್ರಕಾರದಲ್ಲಿ?
ರವಿಕುಮಾರ್ ಕೇಸ್.
ಹಾಂ,
ಥರ್ಡ್ ಪಾರ್ಟಿ ಕೊಟ್ಟಿದ್ದಾರೆ,
ತಗೊಂಡಿದ್ದೀರಿ.
ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ರವಿಕುಮಾರ್ ಅವ್ರನ್ನ.
ಯಾ, ನಿಮ್ಮಲ್ಲೇನು ಮಾಡ್ತೀರಿ? See the gesture of the chief minister ಏನಲ್ಲಿ ಹೊಡೆಯಕ್ಕೆ ಹೋದರು, ಹೊಡೆದಿಲ್ಲ, ಪ್ರಶ್ನೆ ಬೇರೆ. ಅಲ್ಲಿ ಆಫೀಸರ್ ಏನು ಹೇಳ್ತಾರೆ, ನಾನು ಹಿಂದಕ್ಕೆ ಹಾರಿ ಪಾರಾದೆ.
ಅಂತಾರೆ.
ತಪ್ಪಿಸ್ಕೊಂಡ್ರು.
ಅವಮಾನ ಆಗಿದೆ ಅಂತ ಅವ್ರ ಕಾಗದದಲ್ಲಿ ಬರೀತಾರೆ. ಹಾಗಾದರೆ ಕುಟುಂಬ ಬೇಸರಗೊಳ್ತು, ಡ್ಯಾಶು ಡ್ಯಾಶು ಏನೇನೋ ಬರ್ಕೋತಾರೆ ಅವರು.
ಕುಟುಂಬ ಕೂಡ ಬೇಸರಗೊಂಡಿದೆ.
ಆತ್ಮಸ್ಥೈರ್ಯ ಕುಗ್ಗಿದೆ ಅಂತ. ಹಾಗಿದ್ರೆ ಇದು ಅಸಾಲ್ಟ್, ಇಂಟೆಂಡೆಡ್ ಅಸಾಲ್ಟ್ ಅಂತ ಆಗುತ್ತೋ? ಈಗ ಇಂಟೆಂಡೆಡ್ ಅಪಮಾನ ಅಶ್ಲೀಲ ಪದ ಆದಂಗೆ
ಹಾಗೆ ಪರಿಗಣಿಸ್ಬೇಕಲ್ಲ.
ಹಾಗೆ ಪರಿಗಣಿಸ್ಬೇಕಲ್ಲ. ಇಲ್ಲ ಇಲ್ಲ ಇಲ್ಲ, ಹಂಗೆ ಮಾಡಕ ಅವ್ರು ಹೊಡೆಯಕ್ಕೆ ಹೋಗೇ ಇರಲಿಲ್ಲ ಅಂತ ನಿಮ್ಗೆ ಹಂಗೆ ಕಾಣಿಸಿರ್ಬೇಕು. ಇಲ್ಲೂ ಯಾಕೆ ಅವ್ರು ಹೇಳಿದ್ದಿದ್ದು ಹಾಗೆ ಕಾಣಿಸ್ಬೇಕು ನಿಮಗೆ? This is what I wanted to tell Mister Ashok Pattan.
ಅರ್ಥನ ಹಾಗೆ.
See, political ಪಾರ್ಟಿಗಳು you can't take position. ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಪೊಸಿಷನ್ ತೊಗೊಂಬಿಡ್ತೀವಿ ಅನ್ನೋಕ್ಕಾಗಲ್ಲ ನೀವು.
ಆಮೇಲೆ ಒಂದು ತಿಂಗಳಾದ್ಮೇಲೆ ಯಾಕೆ ಕೊಟ್ಟರು, ಆಗಲೇ ಕೊಡಬೇಕಿತ್ತಲ್ಲ ಅಂತಾರೆ ಸರ್.
ಯಾಕೆ ನೀವ್ಯಾರು ಅದನ್ನು ಹೇಳೋಕ್ಕೆ ಯಾವಾಗ ಕೊಡಬೇಕು ಅಂತ ಮಾನಸಿಕವಾಗಿ ಕುಗ್ಗು ಹೋಗಿದ್ದೆ, ಅದರಿಂದ ಚೇತರಿಸ್ಕೊಂಡು ಬಂದು ಕೊಟ್ಟಿದ್ದೀನಿ ಅಷ್ಟೇ, ಮುಗಿದಾಯ್ತು. ವರದಕ್ಷಿಣೆ ಕೇಸು ಯಾಕೆ ಇವಾಗ ಕೊಟ್ಟೆ ನೀನು, 6 ತಿಂಗಳಿಂದ ಯಾಕೆ ಕೊಡಲಿಲ್ಲ ಅಂತ ಕೇಳ್ತಾರಾ?
ಇಲ್ಲ,
ಈವನ್ ರೇಪ್ ಕೇಸಲ್ಲಿ ಯಾಕೆ ನೀನು ಮಾರನೇ ದಿನ ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ಕೇಳ್ತಾರಾ? ಹಾಗೆ ಇದುವೆ, ಅದರಲ್ಲೇನಿದೆ? ಏನು ಕಾನೂನಲ್ಲಿ ಡಿಬಾರ್ ಮಾಡಿದಾರೇನು ಅಶೋಕ್ ಪಟ್ಟಣ್? ನಿಮ್ಮ ಚೀಫ್ ಮಿನಿಸ್ಟರ್ ಮೆಚ್ಚಕ್ಕೆ ಹೇಳ್ಬಿಟ್ಟು ಸಿಗಾಕಿಸ್ಬೇಡಿ ಸುಮ್ಮನೆ ಪಾಪ ಅವರನ್ನು. ಈಗ ನನ್ನ ಪ್ರಶ್ನೆ ಇದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರಿಯೊಬ್ಬನ ಮೇಲೆ ಹಲ್ಲೆ ಮಾಡುವಂತಹ ಭಾವನೆಗಳನ್ನು ವ್ಯಕ್ತಪಡಿಸಿದರು ಮತ್ತು ಅಂತಹ ಆಕ್ಷನ್ಗಳು ಇದ್ದವು ಅಂತ ಅವ್ರು ದೂರಲ್ಲಿ ಬರೆದಿದ್ದಾರೆ. ಹಾಗಾಗಿ FIR ಆಗಬೇಕು ಅಂತೀರೇನಾ?
ಈಗ ಅವರೇ ಕೊಡಬೇಕು ಅಂತಿಲ್ಲ, ಬೇರೆ ಯಾರು ಕೊಟ್ಟರು ಆಗ್ಬೋದು.
ಎಕ್ಸಾಕ್ಟ್ಲಿ. ಅವ್ರು ದೂರು ಕೊಟ್ಟಿಲ್ಲ ಆಫೀಸರು ಅಂದ್ರೆ ಬೇರೆಯವ್ರು ಕೊಡ್ಬೋದು. ಹೇಗೆ ಈ ಪ್ರಕರಣದಲ್ಲಿ ಇವತ್ತು ಕೊಟ್ಟಿರೋಂಗೆ
ಆಗ ಅಕ್ಸೆಪ್ಟ್ ಮಾಡಲೇಬೇಕು.
ಆಗತ್ತಾ? ಈ ಕೆಲವು ಸರಿ ನಮ್ಮ ಸಮಾಜದಲ್ಲಿ ಕೆಲವನ್ನ ಇದನ್ನೇ ನಾನು ಹೇಳಿದ್ದು, ಆಗ ನಾವು ಮಾಡುವ ಕೃತ್ಯಕ್ಕೆ ಅರ್ಥ ಇರಲ್ಲ ಅದು. ಮುಖ್ಯಮಂತ್ರಿಗಳು ಅಲ್ಲಿ ವೇದಿಕೆಯ ಮೇಲೆ ಆಫೀಸರ್ ಹೊಡಿಬೇಕು ಅನ್ನೋಂಥ ಮನೋಸ್ಥಿತಿಗೆ ಬಂದಿರ್ತಾರೆ ಅಂತ ಅಲ್ಲ, ಅದು ಆವೇಶ ಮತ್ತು ಉದ್ವೇಗ.
ಆ ಕ್ಷಣಕ್ಕಾಗಿದೆ.
ಅದನ್ನು ಹಾಗೆ ನೋಡಬೇಕು, ಹಾಗೆ ಇನ್ನೊಂದನ್ನು ನೋಡಬೇಕು.
ಬಟ್ ರಾಜಕಾರಣ ಆಗ ನೋಡಕ್ ಬಿಡಲ್ವಲ್ಲ ಸರ್,
ರಾಜಕಾರಣ ಹಾಗೆ ನೋಡದಿದ್ದಾಗ ನೀವು ಅನುಭವಿಸ್ಬೇಕಾಗ.
ಎರಡೂ ಕಡೆಯಲ್ಲೂ.
ಹಾ, ಎಸ್,
ರಾಜ್ಯದಲ್ಲಿ ಹೃದಯಾಘಾತದಿಂದ ಸರಣಿ ಸಾವುಗಳಾಗ್ತಾ ಇದೆ. ರಾಜ್ಯದಲ್ಲಿ 8 ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹಾಸನದಲ್ಲಿ 4. ಒಂದು ತಿಂಗಳ ಅವಧಿಯಲ್ಲೇ ಹಾಸನದಲ್ಲಿ 32 ಡೆತ್ ಆಗಿದೆ. ಹಾಸನ, ಮೈಸೂರು, ಕಲಬುರಗಿ, ದಾವಣಗೆರೆ, ಚಿಕ್ಕಮಗಳೂರು, ಚಿತ್ರದುರ್ಗದಲ್ಲಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಹಾಸನದಲ್ಲಿ 43 ವರ್ಷದ ದೇವರಾಜನವರು ಹೃದಯಾಘಾತಕ್ಕೆ ಬಲಿಯಾದರು. ಆದರೆ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಕರಾಳ ಸತ್ಯ ಹೊರಗೆ ಬಂದಿದೆ. ಏನು ಅಂದ್ರೆ, ಆರೋಗ್ಯ ತಪಾಸಣೆಯನ್ನು ಕೂಡ ರೀಸೆಂಟ್ ಆಗಿ ಮಾಡಿಸಿದ್ರಂತೆ, ಫಿಟ್ ಅಂಡ್ ಫೈನ್ ಅಂತ ಬಂದಿತ್ತಂತೆ, ದಿನನಿತ್ಯ ವಾಕಿಂಗ್ ಹೋಗ್ತಿದ್ರಂತೆ, ಮನೆ ಊಟನೇ ಮಾಡ್ತಿದ್ರಂತೆ, ಜಂಕ್ ಫುಡ್ ಇರಲಿಲ್ವಂತೆ. ಆದರೂ ಈ ರೀತಿಯ ದುರಂತ ಸಾವಾಗಿದೆ. ಇನ್ನು ಕೋವಿಡ್ ಲಸಿಕೆಗಳಿಂದಲೇ ಸಾವಾಗ್ತಿರಬಹುದು ಎಂಬ ಸಿಎಂ ಅನುಮಾನಕ್ಕೆ ಮತ್ತೆ ದೆಹಲಿಯ ಏಮ್ಸ್ ಸ್ಪಷ್ಟನೆ ಕೊಟ್ಟಿದೆ. ಲಸಿಕೆಗೂ ಈ ಸಾವಿಗೂ ಸಂಬಂಧ ಇಲ್ಲ ಅಂತ ಹೇಳಿದೆ.
ಆಲ್ ರೈಟ್ ಪಾ, ಲಸಿಕೆಗೂ ಸಾವಿಗೂ ಸಂಬಂಧ ಇಲ್ಲ, ಫೇರ್, ಅಕ್ಸೆಪ್ಟೆಡ್. ಆ ಥರ ರಿಸರ್ಚ್ ಬಂದಿದೆ. ಮತ್ತು ಇವರೆಲ್ಲ ಎಕ್ಸ್ಪರ್ಟ್ಸ್ ಹೇಳಿದ್ಮೇಲೆ ನಾವು ಕೇಳಬೇಕು, ಕೇಳೋಣ, ತೊಂದರೆ ಇಲ್ಲ ಅದನ್ನು ನಮಗೆ.
ಸುಮಾರು ಒಂದು 19.
ನಾನು ಒಪ್ಕೋತೀನಿ ಅದನ್ನು ಆ್ಯಕ್ಚುಲಿ ಹೇಳಬೇಕು ಅಂದರೆ. But can AIIMS tell me ಕಡಾಖಂಡಿತವಾಗಿ ಎಂದಿಗೂ ಯಾವತ್ತಿಗೂ ಎಂದೆಂದಿಗೂ ಯಾವುದೇ ವ್ಯಾಕ್ಸಿನ್ನಲ್ಲಿ ಯಾವುದೇ ಅಡ್ಡ ಪರಿಣಾಮಗಳು ಇರಲು ಸಾಧ್ಯವೇ ಇಲ್ಲ ಯಾರಿಗೂ ಅಂತ ಹೇಳಬಹುದು.
ಕೊಡೋ ಆರಂಭದಲ್ಲೇ ಅದೊಂದು ಹೇಳಿದ್ರಲ್ಲ ಸರ್, ಸೈಡ್ ಎಫೆಕ್ಟ್ಸ್ನ ವಿಷಯವಾಗಿ.
ಹೇಳಿದ್ರು ತಾನೆ?
ಹ್ಞೂ
ಯಾಕೆ ಮರ್ತು ಬಿಟ್ರಿ ಎಲ್ಲಾರದನ್ನ? ಸಿ, ನೋಬಡಿ is saying ಈ ದೇಶದ ಈಗ 26 ಕೋಟಿ 50 ಕೋಟಿ ವ್ಯಾಕ್ಸಿನ್ ಕೊಟ್ಟಿದ್ರೆ 50 ಕೋಟಿ ಜನ ಸಾಯ್ತಾರೆ ನಾಳೆ, ಅದರಿಂದ ಯಾರೂ ಹೇಳ್ತಿಲ್ಲ.
ಹೌದು,
ಸಮಥಿಂಗ್ is wrong ಅಪ್ಪ ಈ ಡೆತ್ಗಳಲ್ಲಿ ಅಂತ ಹೇಳ್ತಿದ್ದೀವಿ.
ಅದೇನು ಅನ್ನೋದು ಗೊತ್ತಾಗ್ಬೇಕು.
ಹಾಂ, ಅದನ್ನು ವ್ಯಾಕ್ಸಿನ್ ಅಂತ ಕೆಲವರು ಅಲ್ಲ ಅಲ್ಲ ಏನು ಅನ್ನೋದಾರು ಗೊತ್ತಾಗಬೇಕಲ್ಲ.
ಹ್ಞೂ
ಈಗ ಹೇಳ್ರಪ್ಪ ಏಮ್ಸ್ ಅವರು, ಎಂದೆಂದಿಗೂ ಸಾಧ್ಯನೇ ಇಲ್ಲ, any vaccine there are no side effects ಹೇಳ್ಬಿಡ್ರಪ್ಪ ನೋಡೋಣ. ಅಲ್ರಿ, ನಾರ್ಮಲ್ ಮಾತ್ರೆಗಳು ಮತ್ತು ಔಷಧಿಗಳಿಗೆ ಸೈಡ್ ಎಫೆಕ್ಟ್ಸ್ ಇದೆ. ತಗೊಂಡವ್ರಿಗೆಲ್ಲ ಆಗತ್ತಾ? ಇಲ್ಲ,
ಡಿಪೆಂಡ್.
ಕೆಲವ್ರಿಗಾಗತ್ತೆ, ಕೆಲವ್ರಿಗಾಗಲ್ಲ.
ಹ್ಞೂ
ಹಾಗೆ ನಮಗೆ ಗೊತ್ತಿಲ್ಲ. ಕೇಳಿದ್ರೆ ಸುಮ್ಮನೆ ಎಲ್ಲ ತಿಪ್ಪೆ ಸಾರಿಸೋದ್ರಲ್ಲೇ ಇದ್ದೀರಿ.
ಏನೂ ಆಗಿಲ್ಲ.
ಏನಾಗಿಲ್ಲ ಏನಾಗಿಲ್ಲ ಏನೂ ಆಗಿಲ್ಲ. ಹೆಚ್ಚಿಗೆ ಮಾತಾಡಿದ್ರೆ ಅವನು ಭಯ ಹುಟ್ಟಿಸ್ತಾ ಇದ್ದಾನೆ. ಭಯ ಹುಟ್ಟಿಸೋ ಕ್ವಶನೇ ಇಲ್ಲ ಇಲ್ಲಿ. ಭಯ ಹುಟ್ಟುತ್ತಾ ಇರೋದು ನಮಗೆ ಹೇಗೆ ಅಂತ ಹೇಳ್ಬಿಡ್ತೀನಿ. ಒಂದು ನಿಮಿಷ ಟೈಮ್ ಆದರೂ ಪರವಾಗಿಲ್ಲ. ಈ ವ್ಯಕ್ತಿ ಆರೋಗ್ಯ ತಪಾಸಣೆಯಲ್ಲಿ ಆರೋಗ್ಯವಾಗಿದ್ದರು
ಹೌದು ಸರ್, ರೀಸೆಂಟಾಗಿ ಮಾಡಿಸಿದ್ದಾರೆ.
ರೀ. ನನ್ನ ಕೇಸೇ ತಗೊಳ್ರಿ, 2 ವರ್ಷದ ಹಿಂದೆ ಚೆಕ್ ಮಾಡಿಸಿದಾಗ 0, ಪರ್ಫೆಕ್ಟ್. 2 ವರ್ಷದ ನಂತರ ಮಾಡಿಸಿದಾಗ 3 99% ಬ್ಲಾಕು. ನನ್ನ ಕೇಸೇ ಕೊಡ್ತೀನಿ ತಗೊಳ್ಳಿ.
ಹ್ಞೂ
2 ವರ್ಷದ ಹಿಂದೆ ಅಂಟಾರ್ಟಿಕಾಗ ಹೋಗಿ ಹಿಮದ ಪರ್ವತಗಳು ಹತ್ತು ಬಂದಿದ್ದೀನಿ, ಗೊತ್ತಿಲ್ಲ, ಆರಾಮಾಗಿದೆ. 2 ವರ್ಷದ ಹಿಂದೆ. 2 ವರ್ಷದ ನಂತರ ಯಾವುದೋ ಅನುಮಾನಕ್ಕೆ ಹೋದರೆ, ಪುಣ್ಯ ಅನುಮಾನ ಬಂತು ನನ್ನ ಕೇಸಲ್ಲಿ ಹೋದ್ವಿ, 3 valve 90%, 95% blocked.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ವಿ ಎಕ್ಸಾಕ್ಟ್ಲಿ ನೋ, ನಾವು ನಿನ್ನೆ ಟೆಸ್ಟ್ ಮಾಡಿಸಿದ್ರು ನಾಳೆ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅಂತ ಏನಿಲ್ಲ, ಅದು ನಮಗೂ ಅರಿವಿದೆ,
ಹೌದು, ನಿಜ.
ನಮಗೂ ಅರಿವಿದೆ. ಈ ಪ್ರಕರಣದಲ್ಲಿ ಪಾಪ ಅವ್ರು ಆರೋಗ್ಯವಾಗಿದ್ದರು, ದಿನನಿತ್ಯ ವಾಕಿಂಗ್ ಮಾಡ್ತಿದ್ರು, ಜಂಕ್ ಫುಡ್ಡಿಂದ ದೂರ ಇದ್ದರು.
ತಪಾಸಣೆ ಮಾಡಿಸಿದ್ರು,
ಸೊ ಈಗ ಏನು ಹೇಳ್ತಾರೆ the so called ಘನತೆ ವೆತ್ತ ಪರಿಣಿತರನಿಗೆ ನಾವು ಕೇಳ್ಬಿಟ್ರೆ ಏನು ಹೇಳ್ಬಿಡ್ತಾರೆ,
ಹ್ಯಾಬಿಟ್ಸ್ಗಳ ಬಗ್ಗೆ ಮಾತಾಡಿದ್ರು, ಇವ್ರದ್ದು ಯಾವುದೂ ಇಲ್ಲ,
ಇವ್ರದ್ದು ಯಾವುದೂ ಇಲ್ಲ ಅಂದರೆ, ಯಾವುದೂ ಇಲ್ವಾ? ಓಕೆ, ಹಾಗಿದ್ರೆ ಅದು ಹೆರಿಡಿಟರಿ ಬಿಟ್ಬಿಡಿ, ಅದು ನಾರ್ಮಲ್ ಆಗಿದೆ, ನ್ಯಾಚುರಲ್ ಡೆತ್, ನ್ಯಾಚುರಲ್.
ಇದಿಲ್ಲ ಅಂದ್ರೆ ಅದು
ಸರ್ ಅವನು ಹೋಗ್ಬಿಟ್ಟ ಸರ್ ಪಾಪ ಅಂತ ಏನು ಮಾಡ್ತೀರಿ? ಒಂಚೂರು ಸಿಗರೇಟ್, ಹಾಗಾದ್ರೆ ಸಿಗರೇಟ್ ಬಿಡಿ, ಧೂಮಪಾನ.
ಸರ್ ಅವ್ನು ಸಿಗರೇಟ್ ಸೇತಿರಲಿಲ್ಲ ಸರ್. ಮತ್ತೆ ಏನೋ ಲೈಟಾಗಿ ಫ್ರೆಂಡ್ಸ್ ಜೊತೆ ಹೋದಾಗ ಅಲ್ಲೊಂದು ಇಲ್ಲೊಂದು ಗುಂಡು ಪಂಡು, ಅದು ಮದ್ಯಪಾನ ಬಿಟ್ಬಿಡಿ, ಅದು ಆಯ್ತು, ಮದ್ಯಪಾನದಿಂದಾನೆ ಡೆತ್ ಅದು. ಸರ್ ಅವ್ನು ಮದ್ಯಪಾನನೂ ಇಲ್ಲ, ಧೂಮಪಾನನೂ ಇಲ್ಲ, ಯಾವ ಪಾನನೂ ಇಲ್ಲ ಸರ್, ಅವನ ಹತ್ರ ಜಂಕು ಇಲ್ಲ, ಪಂಕು ಇಲ್ಲ, ಪುಡ್ಡು ಇಲ್ಲ ಸರ್ ಅವನು ಅಂತ.
ಹಾಗಿದ್ರೆ ತಗೊಂಡು
ಹೌದಾ? ಹಾಗಾದ್ರೆ ಅದು ಹೆರಿಡಿಟ್ರಿ. ಎಲ್ಲದಕ್ಕೂ ನೀವು ಒಂದೊಂದು ರೀಸನ್ ಹಿಡ್ಕೊಂಡು ಬರೋದಾದರೆ ನಮಗೆ ಬಂದಿರೋ ಪ್ರಾಬ್ಲಮ್ ಏನು ಅಂತ ಹೇಳ್ತೀನಿ. 3-4 ವರ್ಷದ ಹಿಂದೆ ಅಂದರೆ ಪ್ರೀ ಕರೋನಾನಲ್ಲಿ ನಾವು ಹೃದಯಾಘಾತ ಆಗಲೂ ಕೇಳಿಸ್ಕೋತಿದ್ವಿ, ಆಗಲೂ ನಮಗೆ ಬೇಕಾದವರು ಸತ್ತಿದ್ದಾರೆ ಹೃದಯಾಘಾತದಲ್ಲಿ.
ನಿಜ.
ನಾವು ಸತ್ತಿಲ್ಲ ಅಂತೇನು ಹೇಳ್ತಿಲ್ಲ, ಹೃದಯಾಘಾತ ಆಗಲೇಬಾರ್ದು ಅಂತ ನಿಯಮ ಏನಿಲ್ಲ ಇಲ್ಲಿ. ಆದರೆ ನೀವು ಗಮನಿಸಿರಿ, ಎಕ್ಸ್ಪರ್ಟ್ಸ್ಗೂ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಇದು ಒಂದನ್ನೇ ಗಮನಿಸಿ. ಇಷ್ಟು ವಿಡಿಯೋ ನೋಡ್ತೀವಲ್ಲ, ಎಲ್ಲರದ್ದು ಒಂದೇ ಥರ ಇದೆ. ಏನು ಹೇಳಿ ಅದು? ವಾಕಿಂಗ್ ಮಾಡ್ತಿರ್ತಾರೆ, ಹಾಗೆ ಹಿಂಗೆ ಬೀಳ್ತಾರೆ.
ದಿಢೀರಂತ
ಸ್ಕೂಟ್ರು ಓಡಿಸ್ತಿರ್ತಾರೆ, ಹಾಗೆ ಹಿಂಗೆ ಬೀಳ್ತಾರೆ. ಕುರ್ಚೀಲಿ ಕೂತಿರ್ತಾರೆ, ಹಾಗೆ ಹಿಂಗೆ ಹಿಂದಕ್ಕೆ ಹೋಗ್ತಾರೆ. ಗಾಡಿ ಓಡಿಸ್ತಿರ್ತಾರೆ, ಹಾಗೆ ಲೆಫ್ಟಿಗೆ ವಾಲ್ ಬಿಡ್ತಾರೆ. ಆಫೀಸಲ್ಲಿ ಕಂಪ್ಯೂಟರ್ ಮುಂದೆ ಕೂತಿರ್ತಾರೆ, ಹಾಗೆ ತಲೆ ಬಗ್ಗಿಸ್ತಾರೆ. ಒಬ್ಬರು ಒಂದು ಕ್ಷಣನೂ ನರಳಲ್ಲ.
ಆ ಸಿಂಪ್ಟಮ್ಸೇ ಗೊತ್ತೇ ಆಗ್ತಿಲ್ಲ,
ನೀವು ಗಮನಿಸಿ ಬೇಕಾರೆ, ಎಷ್ಟು ಸಾವುಗಳನ್ನು ನೋಡ್ಕೊಂಬಂದಿದ್ದೀನಿ, ಒಬ್ಬ ಒಂದು ಕ್ಷಣನೂ ನರಳಲ್ಲ. ಅದೆಂಥ ಸಾವಂದರೆ ಹಾಗೆ.
ಸೆಕೆಂಡಲ್ಲಿ ಮುಗ್ದು ಹೋಗುತ್ತೆ.
ಇದನ್ನ ಪ್ರೀ ಕರೋನಾನಲ್ಲಿ ನಾವು ನೋಡ್ತಿದ್ವೋ? That is all is my worry ಇವತ್ತು.
ಹೌದು,
ಯಾಕಿದು ಹೀಗಾಗ್ತಾ ಇದೆ? ಬಿದ್ದು ಬಾಯಲ್ಲೆಲ್ಲ ಎಂಜಲೋ ನೊರೇನೋ ಬಂದು ವಿಲವಿಲ ಒದ್ದಾಡಿ, ಹಾ ಓ ಒಂದು ಯಾರೋ ಹಿಂಗೆ ಹೊಡೆದು ಮಾಡಿ ಎಲ್ಲ ಮಾಡಿ ಸತ್ತ ಅಂದರೆ ಏನೋ ಸಾರ್ ಅನ್ಬೋದು. ಇಷ್ಟು ಕೇಸ್ ನೋಡಿದಿರಲ್ಲ ನೀವು, ಗಮನಿಸಿ ಎಲ್ಲ ಕೇಸಲ್ಲಿ. ಕುದುರೆ ಮೇಲೆ ಕೂತಿದ್ದ, ಹಾಗೆ ಬಗ್ಗಿ ಬಿಟ್ಟ.
ಯಾರೂ ನರಳಿಲ್ಲ.
ಡಾನ್ಸ್ ಮಾಡ್ತಾ ಇದ್ದಳು, ಹಾಗೆ ಬಿದ್ದು ಹೋದಳು.
ನಿಜ. ಕಾಫಿ ಕುಡಿತಾ ಇದ್ರು ಹಾಗೆ ಇಟ್ಬಿಟ್ರು.
ನೀವು ಗಮನಿಸಿ, ಒಬ್ಬರುವೆ ಒಂದು ಕ್ಷಣನೂ ನರಳಲ್ಲ ಈ ಕೇಸ್ಗಳಲ್ಲಿ.
ಅದೇ ಇವಾಗ ಪ್ರಶ್ನೆ ಆಗ್ತಿರೋದು.
ಹಾಂ, ನಾವೇನು ಅನ್ಕೋಬೇಕು? ನಾವು ಪರಿಣಿತರ ಅಲ್ಲ, ಬಟ್ ನಮಗೇನು ಅನ್ನಿಸ್ಬೇಕು ಇದು? ಎಸ್.
ಇನ್ನು 5 ವರ್ಷವೂ ನಾನೇ ಸಿಎಂ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು, ಡಿಸಿಎಂ ಅಸಹಾಯಕತೆ ತೋರಿದ್ರು. ಅದಾದ ನಂತರವೂ ಕೂಡ ಈಗ ಕಾಂಗ್ರೆಸ್ನಲ್ಲಿ ಕೆಲ ನಾಯಕರುಗಳು ಎರಡೂ ಬಣಗಳಲ್ಲೂ ಮಾತುಗಳನ್ನ ಮಾತ್ರ ನಿಲ್ಲಿಸ್ತಿಲ್ಲ. ಯಾರೇನು ಹೇಳಿದ್ರು ನೋಡಿ.
ರೈಟ್ ಟೈಮ್ ಹೇಳಬೇಕು, ಹೇಳಿದ್ದೀವಿ. ರೈಟ್ ಟೈಮಿಗೆ ಅವಶ್ಯಕತೆ ಇದೆ, ಕಾಲ ಕೂಡು ಬಂದಿದೆ, ಹೇಳ್ತಾ ಇದ್ದೀವಿ. ಮುಖ್ಯಮಂತ್ರಿ ಸಾಹೇಬರ ಅಭಿಪ್ರಾಯ ಅವರು ಅವ್ರ ಶಕ್ತಿಗೆ ಅವ್ರು ಹೇಳಿದ್ದಾರೆ. ನನಗೆ ನೋಟಿಸ್ ಕೊಟ್ಟು ಎಲ್ಲೂ ಮಾತಾಡಬಾರ್ದು, ಬಾಯಿಗೆ ಪ್ಲಾಸ್ಟರ್ ಹಾಕು ಅಂತ ಹೇಳವ್ರೆ. ನೀವು ನನಗೆ ಪ್ಲಾಸ್ಟರ್ ಬಿಚ್ಚಿ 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 ಹೇಳಿ ಅಂದರೆ ನಾನು ಏನು ಮಾಡೋದು? ನಾನು ಎಲ್ಲರೂ.
ಪಕ್ಷದಿಂದನೇ ಎಲ್ಲ. ಇವತ್ತು ಯಾರೇ ಮುಖ್ಯಮಂತ್ರಿಗಳಾಗಿರ್ಬೋದು, ಯಾರೇ ಪ್ರಧಾನಮಂತ್ರಿಗಳಾಗಿರ್ಬೋದು, ಬಹುತೇಕ ಪಕ್ಷದ ವ್ಯವಸ್ಥೆ ಒಳಗಡೆನೇ ಎಲ್ಲರೂ ಕೂಡ ಆಯ್ಕೆ ಆಗಿರ್ತಕ್ಕಂಥದ್ದು. ನನಗೊಂದು ಆಸೆ.
150ಕ್ಕೂ ಹೆಚ್ಚು ಸ್ಥಾನ ನಾವು ಗೆಲ್ತೀವಿ ನೆಕ್ಸ್ಟ್.
ಪೂರ್ಣ ಪ್ರಮಾಣದ ಸಿದ್ದರಾಮಯ್ಯ ಆಡಳಿತವನ್ನು
100% 5 ವರ್ಷ ಸಿದ್ದರಾಮಯ್ಯ ಸಾಹೇಬ್ರವ್ರು ಮುಖ್ಯಮಂತ್ರಿಗಳಿರ್ತಾರೆ.
ಸಿದ್ದರಾಮಯ್ಯನವರು ಡಿ ಕೆ ಅವರು ಅನ್ಯೋನ್ಯವಾಗಿದ್ದಾರೆ. ಸಿದ್ದರಾಮಯ್ಯನವರೇ 5 ವರ್ಷ ಮುಂದುವರೆದರೆ ಡಿ ಕೆ ಅವರು ಬೇಜಾರು ಮಾಡ್ಕೊಳ್ಳೋದಲ್ಲ, ಡಿ ಕೆ ಅವ್ರನ್ನ ಮಾಡಿ ಸಿದ್ದರಾಮಯ್ಯನವರು ಬೇಜಾರು ಮಾಡ್ಕೊಳ್ಳೋದು.
ಹೇಳಿದ್ದಾರೆ, ಅವ್ರು ಗಟ್ಟಿಯಾಗಿದ್ದಾರೆ, ಎಲ್ಲ ಶಾಸಕರ ಬೆಂಬಲ ಇದೆ, ಅವ್ರು ಎಲೆಕ್ಟೆಡ್ ಪ್ರೆಸಿಡೆಂಟ್ ಅಲ್ಲ, ಸಹಾಯಕ ಅಂತ ಏನಿಲ್ಲ ಅವರು.
ಅನ್ಯೋನ್ಯವಾಗಿದ್ದಾರೆ, ಪ್ರಾಬ್ಲಮ್ ಸಾಲ್ವ್.
ಚಲುವರಾಯಸ್ವಾಮಿ ಬಿಡಿ, ಹಂಗೆ ಹೇಳಿದ್ರೆ ಹಂಗೆ ಸಿಗಾಕತ್ತೀನಿ, ಹಿಂಗೆ ಹೇಳಿದ್ರೆ ಹಿಂಗೆ ಸಿಗಾಕತ್ತೀನಿ, ಯಾಕಪ್ಪ ಗ್ರಾಚಾರ, ಮಧ್ಯೆ ಇದ್ಬಿಟ್ರೆ ಸಾಕು ಬಚಾವ್ ಬಿಡೋಣ ಅನ್ನೋ ಪರಿಸ್ಥಿತಿಲಿ ಭಾಳ ಜನ ಇದ್ದಾರೆ ಕಾಂಗ್ರೆಸ್ಸಲ್ಲಿ, ಇನ್ಕ್ಲೂಡಿಂಗ್ ಚಲುವರಾಯಸ್ವಾಮಿ.
ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ಬಿಡಿ, ಬ್ಯಾಲೆನ್ಸ್ ಮಾಡಬೇಕಲ್ಲ,
ಏನು ಮಾಡ್ತಾರೆ ಪಾಪ ಅವರು ಹೇಳಿ, ಏನು ಮಾಡಬೇಕು ಹೇಳಿ? ಡಿ ಕೆ ಶಿವಕುಮಾರ್ ವಿರುದ್ಧವಾಗಿ ಹೋಗೇ ಬಿಡೋಣ ಆತ ಕಡೆಗೆ, ನಮ್ಮ ಹಳೆಯ ಸಿದ್ದರಾಮಯ್ಯನ ಫ್ರೆಂಡ್ಶಿಪ್ ಇಟ್ಕೊಂಡು ಅಂತಂದರೆ ಏನ ಗೌಡ್ರೊಬ್ರು CM ಆಗ್ತಾರೆ ಅಂತ ಹೊರಟ್ರೆ ಅದಕ್ಕೆ ಸಪೋರ್ಟ್ ಮಾಡೋಕ್ಕೂ ನೀನು ಆಗದೆ ಇರೋ ಅಂತಹ ಜಾತಿ ಇದಾಗ್ಬಿಟ್ಟಿಯಲ್ಲ, ವಿರೋಧಿ ಆಗ್ಬಿಟ್ಟಿಯಲ್ಲ ಅಂತಾರೆ, ಹಂಗಂತಾರೆ.
ಕಾಲು ಎಳಿತೀರಲ್ಲ, ಆ ಅಪವಾದ ಕಟ್ಕೋಬೇಕು. ಹ್ಞೂ
ಈ ಕಡೆ ಸಿದ್ದರಾಮಯ್ಯನ ಬೇಡ ಬಿಟ್ಬಿಟ್ಟು, ಸಿದ್ದರಾಮಯ್ಯನ ಬಿಟ್ಬಿಟ್ಟು ಡಿ ಕೆ ಜೊತೆನೇ ಹೋಗ್ಬಿಡೋಣ ಅಂತಂತಂದರೆ ಏನ ಅವ್ರ ಜೊತೆನೇ ಬಂದು ಅವರೇನೇ ಹಿಡ್ಕೊಂಡು ನಿನ್ನ ಮೇಲೆ ಕಾಂಗ್ರೆಸ್ ಒಳಗೆ ನುಗ್ಗಿ ಈಗ ಹಿಂಗೆ ಮಾಡಿದ್ಯಲ್ಲಪ್ಪ, ಏನೇ ಜಾತಿ ಮೋಹ ನಿಂದು ಅಂತಾರೆ.
ಹ್ಞೂ ಅವ್ರ ವಿರುದ್ಧ ಈಗ ಇವ್ರ ಹಿಂದೆ ಹೋಗ್ಬಿಟ್ಯಾ? ಹೌದು, ಅಣಕತ್ರಿಯಲ್ಲಿದ್ದಾರೆ.
ಏನು ಮಾಡ್ಬೇಕೀಗ ಪಾಪ ಅವ್ರು ಹೇಳಿ ಹಂಗಾರೆ? ಈಗ ನಾನು ಆ ಜಾಗದಲ್ಲಿ ಇದ್ದಿದ್ರು ಏನು ಮಾಡೋಕ್ಕಾಗ್ತಿತ್ತು ನನ್ನ ಕೈಯಲ್ಲಿ?
ಬ್ಯಾಲೆನ್ಸ್ ಮಾಡಬೇಕು, ಅನಿವಾರ್ಯಕ್ಕೆ ಬ್ಯಾಲೆನ್ಸ್ ಮಾಡಬೇಕು.
ಅಷ್ಟು. ಇದು BJPಯವ್ರದ್ದು ಪಕ್ಷದ ಒಳಗಡೆ ಇರೋ
ಭಿನ್ನಮತ
ಭಿನ್ನಮತ ಎಲ್ಲ ಸರಿ ಮಾಡ್ಕೊಳ್ಳೋಕ್ಕೆ ನಾಳೆ ಮೀಟಿಂಗ್ ಎಲ್ಲ ಕರೆದಿದ್ದಾರಂತೆ. ಕರ್ಕೊಳ್ಳಿ,
ಸಾಲ್ವ್ ಮಾಡ್ಕೊಳ್ಳಿ.
ನಿಮಗೆ ತಾಕತ್ತಿದ್ರೆ ಸರಿ ಮಾಡ್ಕೊಳ್ಳಿ,
ಹ್ಞೂ
ನಿಮಗೆ ಮಾನ ಮರ್ಯಾದೆ ಅಂತಿದ್ರೆ ಪಕ್ಷ ಕಟ್ಕೊಳ್ಳಿ
ಹ್ಞೂ ಬೇರೆಯವ್ರ ಭವಿಷ್ಯ ಹೇಳ್ತಾ ಇರ್ತಾರೆ, ಇವ್ರ ಭವಿಷ್ಯ
ಅಷ್ಟೆ. ಅಲ್ಲಿ ಡೆಲ್ಲಿನಲ್ಲಿ ನಿತಿನ್ ಗಡ್ಕರಿ ಹತ್ರ ಕುಮಾರ್ ಬಂಗಾರಪ್ಪನವ್ರು ಹೋಗಿ ಇದು ಮುಂದುವರಿಸಬಾರ್ದು ವಿಜಯೇಂದ್ರನ ಅಂತ ದೂರು ಕೊಟ್ಬಿಟ್ಟಿದ್ದಾರಂತೆ. ರೇ ಕುಮಾರ್ ಬಂಗಾರಪ್ಪ ಯಾರ್ರೀ ಇದನ್ನು ತೀರ್ಮಾನ ಮಾಡೋಕ್ಕೆ? ಯಾವ ಲೆವೆಲ್ಗಳನ್ನು ಮಾತಾಡ್ತಿದ್ದೀರಿ? ನಿತಿನ್ ಗಡ್ಕರಿಗೆ ಹೋಗಿ ಹೇಳಿದ್ರೆ ಅವ್ರು ಏನ್ರೀ ಮಾಡ್ತಾರೆ? ಏನು ಜೋಕ್ಗಳ್ರಿ?
ಕೇಳಿಸ್ಕೋಬೋದಷ್ಟೆ.
ಡೆಲ್ಲಿಗೆ ಹೋಗಿ ಬೊಕ್ಕೆ ಕೊಟ್ಟು ಫೋಟೋ ಹಾಕಿಸ್ದವ್ರೆಲ್ಲ ನಾ ದೊಡ್ಡ ಲೀಡ್ರು ಚರ್ಚೆ ಮಾಡಿದ್ದೀನಿ ಅಂತ ಬಂದು ನಮ್ಮ ಹತ್ರ ಬುರುಡ ಬಿಡ್ತೀರಲ್ಲ. ನನಗೆ ಗೊತ್ತಿಲ್ವೇನ್ರಿ ನಿಮ್ಮ ಡೆಲ್ಲಿ ವ್ಯವಹಾರಗಳು ಹೆಂಗೆ ನಡೀತವೆ ಅಂತ? ಕಾರಿಡಾರಲ್ಲಿ ಹೋಗೋವಾಗ ಬೊಕ್ಕೆ ಕೊಡೋ ಗಿರಾಕಿಗಳು.